ಜೋಗಿ ಪ್ರೇಮ್ ಮತ್ತು ದರ್ಶನ್ ಒಟ್ಟಿಗೆ ಸಿನಿಮಾ ಮಾಡ್ತಾರೆ ಅನ್ನೋ ಸುದ್ದಿ ಇತ್ತು. ಸ್ಯಾಂಡಲ್ವುಡ್ನಲ್ಲಿ ಕೆಲವು ದಿನಗಳ ಹಿಂದೆ ಸುದ್ದಿಯೊಂದು ವೈರಲ್ ಆಗುತ್ತಿತ್ತು, ದರ್ಶನ್ ಸಿನಿಮಾಗಳ ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರೆ ಎಂದು. ಆದರೆ ಅಧಿಕೃತವಾಗಿ ದರ್ಶನ್ ಕೂಡ ಎಲ್ಲೂ ಹೇಳಿಕೊಂಡಿರಲಿಲ್ಲ. ಅಡ್ವಾನ್ಸ್ ವಾಪಸ್ ಪಡೆದ ನಿರ್ಮಾಪಕರು ಸಹ ಹೇಳಿಕೊಂಡಿರಲಿಲ್ಲ. ಜೋಗಿ ಪ್ರೇಮ್ ಮತ್ತು ದರ್ಶನ್ ಒಟ್ಟಿಗೆ ಸಿನಿಮಾ ಮಾಡ್ತಾರೆ ಅನ್ನೋ ಸುದ್ದಿ ಇತ್ತು. ಈ ಸಿನಿಮಾ ಏಕಾಏಕಿ ನಿಂತು ಹೋಯಿತು ಅಂತ ವೈರಲ್ ಕೂಡ ಆಗಿತ್ತು. ಇದರ ಬಗ್ಗೆ ಫ್ಯಾನ್ಸ್ಗೆ ದರ್ಶನ್ ಸಿನಿಮಾಗಳ ದುಡ್ಡು ವಾಪಸ್ ಮಾಡಿದ್ದಾರೆ ಎಂಬ ವಿಚಾರ ನನಗೆ ಗೊತ್ತಿಲ್ಲ. ದರ್ಶನ್ ಮತ್ತು ಪ್ರೇಮ್ ಸಿನಿಮಾ ಆಗೋದು ಗ್ಯಾರಂಟಿ. ಅಡ್ವಾನ್ಸ್ ವಾಪಸ್ ಪಡೆದಿರೋ ವಿಚಾರವನ್ನು ಕೆವಿಎನ್ ಪ್ರೊಡಕ್ಷನ್ ಯಾವುದೇ ಮಾಹಿತಿ ನೀಡಿಲ್ಲ ಎಂದು ಇದರ ಬಗ್ಗೆ ರಕ್ಷಿತಾ ಪ್ರೇಮ್ ಸ್ಪಷ್ಟನೆ ನೀಡಿದ್ದಾರೆ.